Hi friends, welcome to my channel. ಸಿಂಪಲ್ಲಾಗಿ ಎಗ್ ರೈಸ್ ಮಾಡೋದು ಹೇಗೆ ಅಂತ ಈ ರೆಸಿಪಿನ ಶೇರ್ ಮಾಡ್ಕೊತಾ ಇದ್ದೀನಿ, ಬನ್ನಿ ಫ್ರೆಂಡ್ಸ್. ಅದಕ್ಕೆ ಬೇಕಾದ ಪದಾರ್ಥಗಳು: ಒಂದು ಬೌಲಿಗೆ ಈರುಳ್ಳಿ ಕಟ್ ಮಾಡ್ಕೊಂಡಾನೆ, ಕರಿಬೇವು, ಹಸಿಮೆಣ್ಸಿನ್ಕಾಯಿ, ಗರಂ ಮಸಾಲ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಹಚ್ಚ ಖಾರದ ಪುಡಿ, ಮೊಟ್ಟೆ ಆರು ಮೊಟ್ಟೆ ತೊಗೊಂಡೇನಿ ರೀ, ನಾಲ್ಕು ಮಂದಿಗಾಗಷ್ಟು, ಸ್ವಲ್ಪ ಕೊತ್ತಂಬರಿ. ಇವಾಗ ಒಂದು ಬೌಲಿಗೆ ಎಣ್ಣೆ, ಬಾಣಲೆಗೆ ಒಂದು ಐದು ಸ್ಪೂನು ಎಣ್ಣೆ ಹಾಕ್ಯಂದು ಅದು ಬಿಸಿ ಆದಮೇಲೆ ಇವಾಗ ಈರುಳ್ಳಿ ಹಾಕ್ಕಂತಾನೆ ರೀ. ಇವಾಗ ಕರಿಬೇವು ಇದನ್ನು ಫ್ರೈ ಮಾಡ್ಕೋಬೇಕು ರೀ. ಈ ಥರ ಫ್ರೈ ಮಾಡ್ಕೊಂಡ್ಮೇಲೆ ಆಮೇಲೆ ಇದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಆ್ಯಡ್ ಮಾಡ್ಕೋಬೇಕು ರೀ. ಸಿಂಪಲ್ಲಾಗಿ ಈಸಿಯಾಗಿ ಮಾಡೋದ್ರಿ ಇದು ನೋಡಿರಿ. ಬಟ್ ಶುಂಠಿ ಬೆಳ್ಳುಳ್ಳಿದು ಹಸಿ ವಾಸನೆ ಹೋಗ್ಬೇಕ್ರಿ. ಇದು ಹಸಿ ವಾಸನೆ ಹೋಗೋ ಟೈಪ್ ಫ್ರೈ ಮಾಡ್ಕೋಬೇಕ್ರಿ. ಇವಾಗ ಇದಕ್ಕೆ ಎರಡು ಹಸಿ ಮೆಣಸಿನ್ಕಾಯಿ ಕಟ್ ಮಾಡಿದ್ದೆಲ್ಲ ಅದನ್ನು ಆ್ಯಡ್ ಮಾಡ್ತಾನೆ ನೋಡಿರಿ. ಅದು ಫ್ರೈ ಆದಮೇಲೆ ಇದನ್ನು ಜಾಸ್ತಿ ಇದು ಫ್ರೈ ಮಾಡ್ಕೋಬಾರ್ದು ರೀ. ಇವಾಗ ಮೊಟ್ಟೆ ಹೊಡೆದು ಹಾಕ್ತೇನೆ ನೋಡಿರಿ. ನಾನು ಆರು ಮೊಟ್ಟೆ ತೊಗೊಂಡೇನಿ ನಾಲ್ಕು ಪ್ಲೇಟ್ ರೈಸಿಗೆ. ಇದನ್ನು ಒಂದೇ ಹೊಡೆದು ಹಾಕ್ತೇವಲ್ಲ ಮೊಟ್ಟೆನ, ಸಡನ್ಲಿ ತಿರುಗಿಸ್ಬಾರ್ದು ರೀ, ಮಿಕ್ಸ್ ಮಾಡಬಾರ್ದು. ಒಂದು ಸೆಕೆಂಡು ಬಿಡ್ಬೇಕು. ಆಮೇಲೆ ಮಿಕ್ಸ್ ಮಾಡಿದ್ರೆ ಮೊಟ್ಟೆದು ಇರ್ತೈತಲ್ಲ, ಅದು ಉದುರು ಉದುರು ಆಗಿರ್ತೈತಿ, ರೈಸ್ ಜೊತೆಗೆ ತಿನ್ನಕ್ಕೆ ರುಚಿ ಬರ್ತೈತೆ ರೀ. ನೋಡಿರಿ, ಇವಾಗ ಈ ಥರ ಹಿಂಗೆ ಮಿಕ್ಸ್ ಮಾಡ್ಬೇಕು. ಇದು ಜಾಸ್ತಿನ ಫ್ರೈ ಮಾಡ್ಕೋಬಾರ್ದು ರೀ ಮೊಟ್ಟೆನ. ಈ ಥರ ನೋಡಿರಿ, ಈ ಥರ ತೆರಿ ತೆರಿ ಸಾಕ್ರಿ. ಇಷ್ಟು ತೆರಿ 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 ಈ ಥರ ಮಿಕ್ಸ್ ಆದ್ರೆ ಒಂದು ಸ್ಪೂನು ಧನಿಯಾ ಪೌಡ್ರು, ಸ್ವಲ್ಪ ಎರಡು ಸ್ಪೂನು ಚಿಲ್ಲಿ ಪೌಡ್ರು, ಗರಂ ಮಸಾಲ. ಇವಾಗ ಇದನ್ನು ಮೂರು ಮಿಕ್ಸ್ ಮಾಡ್ಬೇಕು ರೀ. ಎರಡು ತತ್ತಿನ ಒಂದು ಮೂರು ನಿಮಿಷ ಬೇಯ್ಸ್ಕೊಂಡ್ರೆ ಸಾಕು ರೀ. ಇವಾಗ ಇದು ಮಿಕ್ಸ್ ಮಾಡಿ ರೈಸ್ ನೋಡಿರಿ, ಈ ಥರ ರೈಸ್ ಮಿಕ್ಸ್ ಮಾಡಿದ್ದಾದ್ಮೇಲೆ ಒಂದು ಸ್ವಲ್ಪ ಉಪ್ಪು ಹಾಕ್ಯಂಡು ನೋಡಿರಿ, ಎಗ್ ರೈಸ್ ರೆಡಿ ಆಯ್ತು. ಲಾಸ್ಟಿಗೆ ಇವಾಗ ಸೋಯಾ ಸಾಸ್ ಹಾಕ್ತಾನೆ ರೀ. ಸೋಯಾ ಸಾಸ್ ಹಾಕಲಿಲ್ಲ ಅಂದ್ರೆ ನಿಂಬೆ ಹಣ್ಣಿನ ರಸನ ಹಾಕ್ಬೋದು ರೀ. ಈಗ ಹಳ್ಳಿ ಒಳಗೆ ಸೋಯಾ ಸಾಸು ಸಿಗಂಗಿಲ್ಲ, ಪೇಪರ್ ಪೌಡ್ರು ಸಿಗಂಗಿಲ್ಲ. ಅಂಥ ಟೈಮ್ನಾಗ ಇಷ್ಟು ಮಾಡ್ಕೊಂಡ್ರೆ ಸಾಕು ರೀ, ತುಂಬ ರುಚಿಯಾಗಿರ್ತೈತೆ ರೀ. ಇವಾಗ ಕೊತ್ತಂಬರಿ ಈರುಳ್ಳಿ ಹಾಕಿ ಇದು ಮಿಕ್ಸ್ ಮಾಡಿದ್ರೆ ಎಗ್ ರೈಸ್ ರೆಡಿ ಆಯ್ತು ನೋಡಿರಿ ಫ್ರೆಂಡ್ಸ್. ಈ ವಿಡಿಯೋ ನಿಮಗೇನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಆ ಲೈಕ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಫ್ರೆಂಡ್ಸ್. ಪ್ರತಿಯೊಂದು ವಿಡಿಯೋನ ನೋಡ್ಬೋದು. ನೋಡಿರಿ, ಎಗ್ ರೈಸ್ ಎಷ್ಟು ಚೆನ್ನಾಗಿ ಬಂತು ನೋಡಿರಿ. ಈ ಥರ ಸಿಂಪಲ್ಲಾಗಿ ಮಾಡಿದ್ರೆ ಮುಗೀತು ರೀ.